ಮುದುಕಿ.
ಹೇ, ಬರೇನೆ ಇಲ್ಲೇ ಮಾತಾಡ್ತಿ.
ಆ. ನಾ ಆಯ್ತು, ನಮ್ಮ ಮಾಮ ಆಯ್ತು, ಅದೇ ಮಾತಾಡೋರು ನಾವು.
ಪರಸೋಣ ಎಲ್ಲಿ ಹಾಡ್ಲತನ?
ಎಲ್ಲಿ ಆಡತನ?
ಕೇಂದ್ರದಾಗ ಹಾಡ್ಲತನ. ನೀ ಎಲ್ಲಿ ಮಾತಾಡ?
ಕೇಂದ್ರದ ಮುದುಕ ಮುದುಕಿ ಇರ್ತಾವ.
ವಿಷಯದಾಗ ಐತದ ಮಾತ.
ಮತ್ ತಿಳಿಸಿ ಹೇಳ್ರಲ್ಲ ನಮಗ.
ಎಂತ ಮಾತ ಅಂತ ಕೇಳಿದ್ರ, ಈ ಪಂಚ ಮಹಾಭೂತ ತತ್ವಗಳಿಂದ ನಿರ್ಮಾಣ ಆಗಿರ್ತಕ್ಕಂತ ಮೂರುವರೆ ಮೊಳದ ಮನುಷ್ಯನ ಶರೀರ.
ಎಂತ ಮಾತ? ಶರೀರ, ಹಾ, ಇದೊಂದು ಹೆಣ್ಣು ಹೆಣ್ರಿ ಮನಸ್ಸ.
ಹಾ.
ಹೌದು.
ಯಾಕಂತ ಕೇಳಿದ್ರ, ಭೂ, ಪೃಥ್ವಿ, ಆಪ, ತೇಜು, ವಾಯು, ಆಕಾಶ ಅಂತಕ್ಕಂತ ತತ್ವಗಳಿಂದ ನಿರ್ಮಾಣ ಆಗಿರ್ತಕ್ಕಂತ ಮೂರುವರೆ ಮೊಳ ಶರೀರ.
ಹಾ.
ಈ ಶರೀರಕ್ಕ ಏಳು ಪದರಿನ ಸೀರಿ ನಿಲಗಿ ಮಾಡಿ ಹುಟ್ಟಾರ ಹಾಡಿದ್ರು ಅವರು.
ಹಾ, ಇದು ಏಳು ಪದರ ಸೀರೆ ಅಂದ್ರ ಏಳು ಪದರ ತೊಗಲ.
ಏಳು ಪದರ ತೊಗಲ.
ಹೌದಾ?
ಮೂರು ಮಂದಿಗೆ ಮುಪ್ಪನ ಮುದುಕರಿಗೆ ಏನ್ ಮಾಡ್ಯಾರ? ಕಲ್ಲು ಹೊಡೆದ ಹಾಡ್ತಾರ ಅವರು.
ಹೌದು ಹೌದು.
ಯಾರು ಮನಸ್ಸಂತಕ್ಕಂತ ಹುಡುಗಿ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತಕ್ಕಂತ ಮೂರು ಜನ ಶರೀರಕ್ಕ ಈಕಿ ಮುರಿದ ಮುದ್ದಿ ಮಾಡ್ಲತ್ತಾಳ ಅಂತಕ್ಕಂತ ಮಾತು ಹೇಳ್ದೈತಿ ಇಲ್ಲಿ.
ಹೌದಾ? ಹಾ ಹಾ, ಈ ಶರೀರ ಈ ಹೆಣ್ಣ.
ನೀ ಅದನ್ನೆಲ್ಲ ಬಿಟ್ಟಿ ಆ ಈ ಮುದ್ದೆ ಅಂತ ಬಂದ.
ಇಲ್ಲ, ಅವ್ರ ಅಣ್ಣನ ಅದೇ ಮಾಡಿದ್ವ, ನಮ್ಗೇನ್ ಗೊತ್ತಾ?
ನೀವೆಲ್ಲ ಎಂತದೇ ವಿಚಾರ ಮಾಡೋರ.
ಇಲ್ಲ, ನೀವ್ ಎಂತದು?
ಯಾಕಂದ್ರ ಲಚ್ಚಪ್ಪ ಮಾಸ್ತರ್ ಒಂದು ಮಾತು ಕೇಳ್ರವ್ರು.
ಏನತ್ರಿ?
64 ಕಲೆಗಳ ಅಂತೇಳಿ ಹಾಡಿರಿ.
ಹಾ ಹಾ, ಇನ್ನ ಇದೊಂದು ಉಳ್ದದೇನು ಬಾಕಿ?
ಹಾ.
ನೀನು ಒಟ್ಟ ಇಟ್ಕೊಂಡು ಹೋಗವಲ್ಲ ಬಿಡು.
ಏ, ಇಟ್ಕೊಂಡು ಹೋಗುದ್ ನಮ್ ಜಯಮಣದಾಗ ಇಲ್ಲ.
ಆ. ವರ್ಷ ಹೋಗ್ಬೇಕಲ್ಲ, ಹೊರತಟ್ಟೆ ಹೋಗ್ಲಿಕ್ಕೆ ತಿಳಿಸಿಂದ.
ಹಾ, 64 ಕಲಾ ಅಂತೇಳಿ ಹಾಡಿರಿ ಅನ್ನೋ ವಿದ್ಯಾನೋ ಅಣ್ಣ ಕಲಾನೋ ಅಂತ ಕೇಳ್ತಾರ ಅವ್ರು.
ಕೇಳ್ಯಾರ ಕೇಳ್ಯಾರ.
ನೀ ಏನ್ ಹೇಳ್ತಿ?
ಅದು ಅಡೂನಿ.
ಏ, ಅಂದ್ರ ಮುಗ್ದ ಹೋತು.
ಹಾ. ಮುಗದೆ ಹೋಯ್ತು, ಆರ್ತಿ ಪಾಳೆ ಬತ್ತಲ್ಲ.
ಹಂಗೇನಿಲ್ಲ.
ಹೌದು.
ಯಾಕಂದ್ರ ಒಂದೊಂದು ಗ್ರಂಥದಾಗ ಒಂದೊಂದ್ ತರ ವಿಚಾರಗಳದಾವ.
ಅದಾವ ಅದಾವ.
ಅವ್ರು ಹೇಳಿದ್ರ 64 ಕಲೆ ಅಂತ ಹಾಡಿರಿ, 14 ವಿದ್ಯೆಗಳು 64 ಕಲೆಗಳ ತಿಂಗ ಶ್ರುತಿ ಸಾರ್ತೈತಿ.
ಅದನ್ನು ಗೊತ್ತಿಲ್ಲ ಅಂದ್ರೆ ಮಾಸ್ತರ್ನ ಯಾನ್ ತಲಿ ಹೊಡ್ಕೊಲೇನು, ಮೆತ್ತ ಕಲ್ತಾರ ಒಂದು.
ಯಾಕ ಕಲ್ಯಾಣ ಮಾಡವ?
ಮೆತ್ತನ ಕಲೀಲಿ.
ಏನ್ ಮಾಡ್ತಿ?
ತಲಿ ಹೊಡ್ಕೋಬೇಕತ್ತ.
ಹೇ, ನೀ ತಲೆ ಹೊಡ್ಕೊಂಡು ಅವ್ರ ಕಲಾಗ ಯಾಕ ಹೈರಾಣ ಮಾಡ್ಕೋತಿ?
ಆ? ಹಾ ಹಾ.
64 ಕಲೆಗಳು 14 ವಿದ್ಯೆಗಳ ತಿಂಗ ಶಾಸ್ತ್ರ ಐತಿ.
ಅದರ ಪ್ರಕಾರ ಗುರ್ಲಿಂಗ್ ಮಾಸ್ತರ್ ಅವರು ಸಾರಾಂಶ ಮಾಡಿ ಬರ್ದಾರ.
ಬರ್ದಾರ.
ಹೌದು.
ಇನ್ನು 64 ವಿದ್ಯಾಕ್ ಅಧಿಪತಿ ಮಾಡಿಟ್ಟು ಗಜಮುಖದವನಿಗೆ ಹಿಂಗೂ ಬರ್ದಾರ ಕೆಲವೊಬ್ರು.
ಹೌದು.
ಇನ್ನೊಂದು ಮಾತು ಕೇಳ್ತೀನಿ ಸರ್.
ಏನ್ರಿ?
ಕಲಾ ಮತ್ತು ವಿದ್ಯಾ ಅಂತಕ್ಕಂಥದ್ದು ಸಮಾನಾರ್ಥಕ ರೂಪದಾಗ ಒಂದೇ ಸೂಚಿಸ್ತೈತಿ ಅದ.
ಹಾ.
ಈಗ ಬಂಗಾಲ ವಿದ್ಯಾ ಕಲತ ಅಂತ ಹಿಂಗೂ ಮಾತಾಡ್ತಾರ.
ಮಾತಾಡ್ತಾರ.
ಮುಂದ ಏ ಅವ ಮಾಟ ಮಂತ್ರದ ಕಲೆಗಾರದ ನೋವನಲ್ಲಿ ಅಂತ ಕಲಾ ಐತೆ ಅಂತ ಹಿಂಗೂ ಮಾತಾಡ್ತಾರ.
ಹೌದು, ಎರಡೂ ಖರೆ ಒಂದೇ.
ಅದೇ ರೀತಿಯಾಗಿ ಸತ್ಸಂಗ ಸೇವಾ, ಯಾಕಂದ್ರೆ ನೀವು ಚಲೋನೆ ಮಾತಾಡ್ಕೋತ ಇಲ್ಲಿ ತನಕ ಬಂದಿರೋ ತಿಳ್ಕೊಂಡು 51 ರೂಪಾಯಿ ಕೊಟ್ರ ಅವ್ರು.
ಹೌದು, ಮುಂದಿನ ಸಂದಾಗ ಅವ್ರು ಹ್ಯಾಂಗ ಮಾಡ್ಲಕ್ಕ, ಅರ್ಥಕ್ ಮಾಡ್ಲಕ್ಕ.
ಹಾ, ಅಂತ ನಮ್ಮ ಆತ್ಮೀಯ ಹಿರಿಯರಿಗೆ ಮೂಲಗುರು ರೇವಣ ಸಿದ್ಧ ಕುಲಗುರು ವೀರದೇವರ ಚಲವಂತ ಮಾಳಿಂಗೇಶ್ವರ ಅಮೋಘ ಸಿದ್ದೇಶ್ವರ ಅಷ್ಟೈಶ್ವರ ಭೋಗ ಭಾಗ್ಯ ಕೊಡ್ಲಿ.
ಹೌದು. ಕೊಡ್ಲಿ.
ಇಂಥ ಸತ್ಸಂಗದಾಗ ಶಿವ ಮಾಡ್ತಕ್ಕಂಥ ಶಕ್ತಿ ಕಡ್ತನಕ ನೀಡ್ಲ ತಿಳ್ಕೊಂಡು ಆ ದೇವರ ಪದದಲ್ಲಿ ಬೇಡಿಕಿರೋದು.
ಹೌದು ಹೌದು. ಹೌದು.
ಅಯ್ಯ.
ಮನಸ್ಸ ಎಂಬುದು ಪಾತಾಳ ಗಂಗಯ್ಯ, ಮನಸ್ಸಿನ ಜಳಕ ಯಾವ ಮಾಡ್ತಾನ ಅವನಿಗೆ?
ಒಲಿತಾನ ಮಲ್ಲಯ್ಯ.
ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ.
ಚಿತ್ತಿಟ್ಟ.
ಕೇಳಯ್ಯ.
ಮುಂದೆ ನೀ ಹೇಳಯ್ಯ.
ಈ ಮಾತಿನ ಅರ್ಥ ತಿಳ್ಕೊಂಡ ನಮ್ಮ ಕುಮಾರಣ್ಣ ಅವಗೊಂಡೆ ಸಾಕಿನ ಪಂಡಿಚೇರಿ ಗ್ರಾಮದ ಆತ್ಮೀಯರು 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟರು ಅವರು.
ಹಾ. ಹೌದು.
ಅವರಿಗಾದ್ರೂ ಕೂಡ ಮಕನಾಪುರ ಸೋಮಲಿಂಗ, ಪಂಢರಪುರ ಪಾಂಡುರಂಗ, ಗೊಲಗೇರಿ ಗೊಲ್ಲಾಳ ಲಿಂಗ, ಮುಗಳಕೋಡ ಎಲ್ಲಾ ಲಿಂಗ, ಲಚ್ಚಾನ ಸಿದ್ಧಲಿಂಗ, ಪಂತನಾಳ ಶಂಕರ್ ಲಿಂಗ.
ಶಿರಡೋನ ಬೀರ್ಲಿಂಗ ಸಂಕನಾಳ ಶಂಕರಲಿಂಗ.
ಯಾರು? ಹಾ, ಇಲ್ಲೆಲ್ಲ ಏನ್ ಹೇಳ್ತಾರ ನೋಡೋರು.
ಹಾ, ಹೌದು.
10 ಮಂದಿ ದೇವರ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡ ತಿಳ್ಕೊಂಡು ದೇವರ ಪಾದದಲ್ಲಿ ಬೇಡಿಕಿರು.
ಓಕೆ ಓಕೆ, ಮಾತಾಡಿ ಹಾ, ಮುಗಿಸಿ ಬಿಡ್ರಿ.
ಮುಗಿಸೇ ಬಿಡುದು ಈಗ.
ಏನು ದೊರಕಿ ಎಲ್ಲ ಏನು ದೊರಕಿ ಎಲ್ಲ, ಏನು ದೊರಕಿ ಎಲ್ಲ, ಮುತ್ತನ ಮುದುಕಾಗ ಹೊಡಿತಾಳ ಕಣ್ಣ.
ಕಣ್ಣ ಕಣ್ಣ.
ಎಂತಿಂತವ್ರಿಗೆ ಮುಟ್ಸ್ಯಾರ ಮಣ್ಣ, ಎಲ್ಲಂಗ ಬಿಡ್ತಾರೋ ನಿನ್ನ. ಎಂತಿಂತವ್ರಿಗೆ ಮುಖಸ್ಯಾರ ಮಣ್ಣ, ಎಲ್ಲಂಗ ಬಿಡ್ತಾರೋ ನಿನ್ನ.
ಹುಷಾರ ನಡಿಯೋ ಬೆರಿಕೆದ ಹುಡುಗಿ, ಹುಷಾರ ನಡಿಯೋ ಬೆರಿಕೆದ ಹುಡುಗಿ, ನೋಡಿ ಕಿಣ ನವಿಲಿನ ನಡಿಗೆ, ಸಣ್ಣ ಕೆಂತ ಕುಡಿದಾಡ ಸಲಿಗೆ, ಬಾಳ ಮಂದಿಗೆ ಬಗದಾಳ ಬಲಿಗೆ. ಸಣ್ಣ ಕೆಂತ ಕುಡಿದಾಡ ಸಲಿಗೆ, ಬಾಳ ಮಂದಿಗೆ ಬಗದಾಳ ಬಲಿಗೆ.
ಆರು ಮಂದಿ ಆಳ ಬಾಳ ಕೊಟ್ಟನು ಬಾಡಿಗೆ. ಮೂರು ಮಂದಿಗೆ ಮುರದ ಮಾಡಿದೆ ಕುಡಿಸಲಪ್ಪ ಮೋನಿಗೆ. 25 ತಕ್ಕಾದ ಗಡಿಗೆ, 25 ತಕ್ಕಾದ ಗಡಿಗೆ, ಹೊತ್ತುಲಗಳ ನೀರಿಗೆ.
ನೀರ್ ನೀರ ಬಿಸಿಲೇ ನೀರ.
ಎಂತಿಂತವ್ರಿಗೆ ಮುಗಿಸ್ಯಾರ ಮಣ್ಣ, ಇಲ್ಲಂಗ ಬಿಡ್ತಾಳು ನಿನ್ನ. ಎಂತಿಂತವ್ರಿಗೆ ಮುಗಿಸ್ಯಾರ ಮಣ್ಣ, ಇಲ್ಲಂಗ ಬಿಡ್ತಾರೋ ನಿನ್ನ.
ಹುಷಾರ ನಡಿಯೋ ನಡಿಕೆದ ಹುಡುಗಿ, ಹುಷಾರ ನಡಿಯೋ ನಡಿಕೆದ ಹುಡುಗಿ, ನೋಡಿ ಕಿಣ ನವಿಲಿನ ನಡಿಗೆ, ಸಣ್ಣ ಕೆಂತ ಕುಡಿದಾಡ ಸಲಿಗೆ, ಬಾಳ ಮಂದಿಗೆ ಬಗದಾಳ ಬಲಿಗೆ. ಸಣ್ಣ ಕೆಂತ ಕುಡಿದಾಡ ಸಲಿಗೆ, ಬಾಳ ಮಂದಿಗೆ ಬಗದಾಳ ಬಲಿಗೆ.
ಆರು ಮಂದಿ ಆಳ ಬಾಳ ಕೊಟ್ಟಿನ ಬಾಡಿಗೆ. ಮೂರು ಮಂದಿ ಮುರದ ಮಾಡಿದೆ ಕುಡಿಸಲಪ್ಪ ಮೋನಿಗೆ. 25 ತಕ್ಕಾದ ಗಡಿಗೆ, 25 ತಕ್ಕಾದ ಗಡಿಗೆ, ಹೊತ್ತು ನೀರಿಗೆ, ಅದ ಸಣ್ಣ ಕೆಟ್ಟ ಕುಡಿಬ್ಯಾರ ಸಲಿಗೆ, ಬಾಳ ಮಂದಿಗೆ ಒಗದಾಳು ಬಲಿಗೆ. ಸಣ್ಣ ಕೆಟ್ಟ ಕುಡಿಬ್ಯಾರ ಸಲಿಗೆ, ಬಾಳ ಮಂದಿಗೆ ಒಗದಾಳು ಬಲಿಗೆ.
ಹುಷಾರ ನಡಿಯ ನರಿಕದ ಹುಡುಗಿ, ಹುಷಾರ ನಡಿಯ ನರಿಕದ ಹುಡುಗಿ, ನೋಡಿ ಕಿಣ ನವಿಲಿನ ನಡಿಗೆ, ಸಣ್ಣ ಕೆಂತ ಕುಡಬ್ಯಾಡ ಸಲಿಗೆ, ಬಾಳ ಮಂದಿಗೆ ಬಗದಾಳ ಬಲಿಗೆ. ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿಗೆ ಬಗದಾಳ ಬಲಿಗೆ.
ಮನಸ್ಸೆ ಎಂಬ ಮಾಯದ ಹೆಣ್ಣಿಗೆ ಮಚ್ಚಲು ಹೊಡಿರಿ ಮೊದಲಿಗೆ. ಇಟ್ಟವರು ಬಿಕಾರಿಯಂಗ ನಡುವೆ ಹೋದ ಹಾಳಾಗಿ. ಆತ್ಮರಮನ ಅರ್ಥ ತಿಳಿಯದೆ, ಆತ್ಮರಮನ ಅರ್ಥ ತಿಳಿಯದೆ ಕುಡಿಯವನ ಹಾಳಾಗಿ. ಶಾಂತಿ ತವ್ರಿಗೆ ಮುಖಶಾರ ಮಣ್ಣ ಇಲ್ಲಂಗ ಬೀಳ್ತಾರೋ ನಿನ್ನ. ಶಾಂತಿ ತವ್ರಿಗೆ ಮುಖಶಾರ ಮಣ್ಣ ಇಲ್ಲಂಗ ಬೀಳ್ತಾರೋ ನಿನ್ನ.
ಹುಷಾರ ನಡಿಯ ನರಿಕದ ಹುಡುಗಿ, ಹುಷಾರ ನಡಿಯ ನರಿಕದ ಹುಡುಗಿ, ನೋಡಿ ಕಿಣ ನವಿಲಿನ ನಡಿಗೆ, ಸಣ್ಣ ಕೆಂತ ಕುಡಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳ ಬಲಿಗೆ. ಸಣ್ಣ ಕೆಂತ ಕುಡಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳ ಬಲಿಗೆ.
ಆ ಗುರ್ತ ಇಲ್ಲದೆ ಗುಡ್ಡಾಡ ಬಾಡ ಮಾಳದ ಗುಡ್ ಮುರುಗೆ. ಶ್ರೋತ್ರಿಯ ಬ್ರಹ್ಮನ ಕೂಡ ಹಚ್ಚತಾನ ಹಾದಿಗೆ. ಪಟ್ಟಣಕ್ಕೆ ಪ್ರಮಾಣ ಹಾಕೋ, ಪಟ್ಟಣಕ್ಕೆ ಪ್ರಮಾಣ ಹಾಕೋ ಒಂದು ಗುರುವಿನ ಪಾದಿಗೆ. ಸಣ್ಣಕ್ಕೆ ಅಂತ ಕುಡಿಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳು ಬಲಿಗೆ. ಸಣ್ಣಕ್ಕೆ ಅಂತ ಕುಡಿಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳು ಬಲಿಗೆ.
ಹುಷಾರ ನಡಿಯ ನರಿಕದ ಹುಡುಗಿ, ಹುಷಾರ ನಡಿಯ ನರಿಕದ ಹುಡುಗಿ, ನೋಡಿ ಕಿಣ ನವಿಲಿನ ನಡಿಗೆ, ಸಣ್ಣ ಕೆಂತ ಕುಡಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳ ಬಲಿಗೆ. ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳ ಬಲಿಗೆ.
ಸಣ್ಣ ಹಳ್ಳಿ ತೊರವಿಯ ಊರ ವಾಯನ್ ಹೋಯ್ತು ನಾಡಿಗೆ. ಲಕ್ಕಮ್ಮ ದೇವಿ ಬಂದು ನೆನದಳು ಅಲ್ಲದ ಗಂಡಿಗೆ. ಗುರುಗ ಮಸರು ಬರೋದು ಕವನ, ಗುರುಲಿಂಗ ಮಸರು ಬರದ ಕವನ ಉಂಡಗೆ ಸುರುಳಿ ಹೋಳಿಗೆ
ಹೋಗಿ ಚಸಕ್ ಹೋಗಿ.
ಕೆತ್ತ ಕುಡಿಬ್ಯಾರ ಸಲಿಗೆ ಬಾಳ ಮಂದಿಗೆ
ಒಗದಾಳ ಬಲಿಗೆ ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ.
ಬಾಳ ಮಂದಿಗೆ ಒಗದಾಳ ಬಲಿಗೆ.
ಹುಷಾರ ನಡಿಯ ನರಿಕೆದ ಹುಡುಗಿ, ಹುಷಾರ ನಡಿಯ ನರಿಕೆದ ಹುಡುಗಿ, ನೋಡಿ ಕಿಣ ನವಿಲಿನ ನಡಿಗೆ, ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳ ಬಲಿಗೆ. ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳ ಬಲಿಗೆ.
ಏ ಸಣ್ಣ ಹಳ್ಳಿ ತೊರವಿಯ ಊರ ವಾಯನ ಹೋಯ್ತು ನಾಡಿಗೆ. ಲಕ್ಕಮ್ಮ ದೇವಿ ಬಂದು ನೆನದಾಳು ಹಳ್ಳದ ದಂಡಿಗೆ. ಗುರುಲಿಂಗ ಮಸರು ಬರದ ಕವನ, ಗುರುಲಿಂಗ ಮಸರು ಬರದ ಕವನ, ಉಂಡಲ ಸುರುಳಿ ಹೋಳಿಗೆ.
ಹೌದಾ?
ಎಂತಿ ತೋರ್ಗೆ ಮುಖಸಾರು ಮನ್ನ ಇಲ್ಲಂಗ ಬಿಡ್ತಾರೋ ನಿನ್ನ.
ಹೌದಾ?
ಎಂತಿ ತೋರ್ಗೆ ಮುಖಸಾರು ಮನ್ನ ಇಲ್ಲಂಗ ಬಿಡ್ತಾರೋ ನಿನ್ನ.
ಹುಷಾರ ನಡಿಯ ನರಿಕೆದ ಹುಡುಗಿ, ಹುಷಾರ ನಡಿಯ ನರಿಕೆದ ಹುಡುಗಿ, ನೋಡಿ ಕಿಣ ನವಿಲಿನ ನಡಿಗೆ, ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳ ಬಲಿಗೆ. ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳ ಬಲಿಗೆ.
ಆಟೋಳಿಗೆ ಜೋಳ ಗಾಡಿಗೆ ಮೇಳ ಹತ್ತತ್ತೀನಿ ಜೀಪಿಗೆ. ಎರಡನೇ ತಾರೀಕು ಹೋಗಿ ಇಳಿಯೋನು ಅತ್ತನೇ ಊರಿಗೆ. ನನ್ನ ಜೋಡಿ ಅಲ್ಲ ಬರ್ತಾನ, ನನ್ನ ಜೋಡಿ ಅಲ್ಲ ಬರ್ತಾನ ಹುಡುಗಿಯ ರಾಯಣ್ಣ. ಬೆಲ್ಲದ ತನಕ ಹಾಡ್ಕಿ ಕೇಳರಿ ಹಾಡುವುದು ದುಮಸೇನ. ಬೆಲ್ಲದ ತನಕ ಹಾಡ್ಕಿ ಕೇಳರಿ ಹಾಡುವುದು ದುಮಸೇನ.
ಹುಷಾರ ನಡಿಯ ನರಿಕೆದ ಹುಡುಗಿ, ಹುಷಾರ ನಡಿಯ ನರಿಕೆದ ಹುಡುಗಿ, ನೋಡಿ ಕಿಣ ನವಿಲಿನ ನಡಿಗೆ, ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳ ಬಲಿಗೆ. ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳ ಬಲಿಗೆ.
ಏನು ಬೆರಕೆ ಅರಿಯೋದು ಎಲ್ಲ. ಏನು ಬೆರಕೆ ಅರಿಯೋದು ಎಲ್ಲ, ಏನು ಬೆರಕೆ ಅರಿಯೋದು ಎಲ್ಲ ಮುಪ್ಪನ ಮುದುಕಾಗ ಹೊಳಿ ಪಡ್ಕೊಂಡ. ಎಂತಿಂತವ್ರಿಗೆ ಮುಗಿಸ್ಯಾರ ಮನ್ನ, ಇನ್ಹ್ಯಾಂಗ ಬಿಡ್ತಾರೋ ನಿನ್ನ. ಎಂತಿಂತವ್ರಿಗೆ ಮುಗಿಸ್ಯಾರ ಮನ್ನ, ಇನ್ಹ್ಯಾಂಗ ಬಿಡ್ತಾರೋ ನಿನ್ನ.
ಹುಷಾರ ನಡೆಯೋ ಬೆರಿಕೆದ ಹುಡುಗಿ, ಹುಷಾರ ನಡೆಯೋ ಬೆರಿಕೆದ ಹುಡುಗಿ, ನೋಡಿ ಕಿಣ ನವಿಲಿನ ನಡಿಗೆ.
ಹೌದು.
ಸಣ್ಣಕ್ಕೆಂತ ಕುಡುಬ್ಯಾಡ ಸಲಿಗೆ, ಬಾಳ ಮಂದಿಗೆ ಬಗದಾಳ ಬಲಿಗೆ. ಸಣ್ಣಕ್ಕೆಂತ ಕುಡುಬ್ಯಾಡ ಸಲಿಗೆ, ಬಾಳ ಮಂದಿಗೆ ಬಗದಾಳ ಬಲಿಗೆ. ಆ ಆ.